ನೋಡಿ, ಹಾಲಿನ ಪೌಡರ್ ಮೋದಕ ಎಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ. ಸೂಪರ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಇದು ಆಗಿದೆ. ಒಂದು ಸ್ವಲ್ಪನಾದರೂ ಏನು ಇದು ಅನ್ಸಲ್ಲ, ನೀರು ಥರ ಆಗಲ್ಲ, ಅಷ್ಟು ಗಟ್ಟಿಯಾಗಿ ನೋಡಿ ನಿಮ್ಗೆ ಗೊತ್ತಾಗ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ. ವಾವ್, ನಾವು ಸೇಮ್ ಹಾಲಿನ ಪೌಡರಿಂದ ಏನು ಇದು ಮಾಡಿರ್ತೀವಿ, ಕೇಕ್ ಸಾರಿ ಪೇಡೆ ಎಲ್ಲ ಮಾಡಿರ್ತೀವಿ, ಆ ಥರ ಆಗುತ್ತೆ. ಟೇಸ್ಟ್ ಮಾತ್ರ ಸೂಪರು. ಈ ಥರನೂ ಒಂದು ಸತಿ ಮೋದಕನ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಪೂಜೆ ಅದು ಎಲ್ಲ ಆಯಿತು. ಧನುಷ್, ಬಟ್ಟೆ ಬಿದ್ದಿದೆ ನೋಡು ಮೇಲೆ ಕೆಳಗೆ. ಇದೊಂದಿಷ್ಟು ಬಟ್ಟೆ ಮಡಚಿಟ್ಬಿಡಪ್ಪ, ತೆಗೆದೆಲ್ಲ ಈ ಉಲ್ಟಾದವು ಇವನ್ನೆಲ್ಲ ತೆಗೆದು ಮಡಚಿಟ್ಬಿಡು ಫ್ರೆಂಡ್ಸ. ಈಗ ಅಡುಗೆ ಮಾಡಬೇಕು. ಸ್ನಾನ ಪೂಜೆ ಆಯಿತು, ಬಟ್ಟೆ ತೊಳೆದು ಹಾಕ್ತೇನೆ ಮೊದಲೇ. ಬಟ್ಟೆ ತೊಳೆದು ಹಾಕಿ ಅಡುಗೆ ಮಾಡಬೇಕು. ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ಗೋಧಿ ಹಿಟ್ಟು ಕಲಿಸಿಟ್ನಿ. ಇಲ್ಲಿ ಒಂದಿಷ್ಟು ಗೋಧಿ ಹಿಟ್ಟನ್ನು ಕಲಿಸಿಟ್ಟಿದ್ದೇನೆ. ಇಲ್ಲಿ ಚಹಾ ಇದೆ, ಚಹಾ ಬಿಸಿ ಮಾಡ್ಕೊಂಡು ಕುಡಿತೇನೆ. ಈಗ ಸ್ವಲ್ಪ ಚಪಾತಿ ಮಾಡಬೇಕು. ಚಪಾತಿ ಮಾಡ್ತೇನೆ ಮೊದಲಿಗೆ. ಮತ್ತು ಇಲ್ಲಿ ಸ್ವಲ್ಪ ಅನ್ನ ಕೂಡ ಇದೆ ರಾತ್ರಿದು. ಇಲ್ಲಿ ಇದು ಇದೆ ಎಣ್ಣೆ. ಹಾಗಾಗಿ ಈಗ ಇದಷ್ಟ ಮಾಡ್ಕೊಂಡು ಚಪಾತಿ ಮಾಡ್ತೇನೆ ಫ್ರೆಂಡ್ಸ್. ಇವತ್ತಂತೂ ಮಳೆನೇ ಬಿಡ್ತಾ ಇಲ್ಲ. ಇನ್ನು ಬಟ್ಟೆ ಎಲ್ಲ ತೊಳಿಬೇಕು ನಾನು. ಬಟ್ಟೆ ತೊಳೆದಿಲ್ಲ, ಹಿಟ್ಟು ನಾದಿಟ್ಟರೆ ನೆನೀತೈತೆ ಅಂಥೇಳಿ ಇದನ್ನು ಮಾಡಿದೆ. ನೋಡಿ, ಮಳೆ ಬೆಳಗ್ಗೆ ಬೆಳಗ್ಗೆನೇ ಎಂದು ಸ್ಟಾರ್ಟ್ ಆಗಿದೆ. ಓ, ನವಿಲು ಬಂದಿದೆ ನೋಡಿ. ನೋಡಿ, ಸಣ್ಣ ನವಿಲು ಬಂದಿದೆ, ಹೆಣ್ಣು ನವಿಲು ಕಾಣಿಸ್ತಾ ನಿಮಗೆ? ಪೂಜೆ ಸ್ಟಾರ್ಟ್ ಆಗಿದೆ. ನಾಗಪ್ಪಂದು ಬೆಳಗ್ಗೆ ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಅಲ್ಲಿ ಭಟ್ರು ಸೌಂಡ್ ಕೇಳ್ತಾ ಇದೆ ಗೊತ್ತಲ್ಲ. ನೀರು ನೋಡಿ, ಇಲ್ಲೆಲ್ಲ ಒಳಗಡೆ ಫುಲ್ ನೀರು ಬಿದ್ದಿದೆ, ಇಲ್ಲೆಲ್ಲ ಕಾಣ್ತಿರ್ಬೋದು. ಇಲ್ಲಿವರೆಗೆ ಬಂದಿದೆ ನೀರು. ಎಲ್ಲ ಒರೆಸ್ಕೋಬೇಕು. ಮಳೆ ಬೆಳಗ್ಗೆನೇ ಸ್ಟಾರ್ಟ್ ಆಗಿದೆ, ಈಗ ಇರಲಿಲ್ಲ. ಒಂದು ವಾರದಿಂದ ಅಷ್ಟೊಂದು ಮಳೆ ಕಮ್ಮಿ ಆಗಿತ್ತು, ಈಗ ಮತ್ತೆ ಸ್ಟಾರ್ಟ್ ಆಗಿದೆ. ಧನುಷ್ ಅಂತೂ ಚಹಾ ಕುಡ್ದ, ಬ್ರೆಡ್ ಚಹಾ ತಿಂದು. ಏ, ಕಿಟಕಿ ಓಪನ್ ಮಾಡ್ಲ ಪಪ್ಪಿ, ಅದನ್ನ ಮಳೆ ಹೋಗೈತಿ ಈಗ, ಓಪನ್ ಮಾಡಿ. ಅವನು ಪ್ರಾಜೆಕ್ಟ್ ವರ್ಕ್ ಮಾಡ್ತಾಯಿದ್ದೆ. ಸೌಂಡ್ ಕಡಿಮೆ ಮಾಡಪ್ಪ, ಅದ್ರಂದು ನಿಲ್ಲಿಸ್ಬೇಡ, ಸೌಂಡ್ ಕಡಿಮೆ ಮಾಡೋ, ಕಾಪಿ ರೈಟ್ ಬರ್ತೈತಿ. ನೋಡಿ, ಅವನು ಪ್ರಾಜೆಕ್ಟ್ ವರ್ಕ್ ಮಾಡ್ತಾಯಿದ್ದಾನೆ. ಕನ್ನಡನ ಯಾವ್ದು ಆ್ಯಪ್ ಇದೆ?
ಕನ್ನಡ.
ಕನ್ನಡ ನೋಡಿ. ಇವನು ಅಕ್ಷರ ಅಷ್ಟೊಂದು ಚೆನ್ನಾಗಿ ಆಗಲ್ಲ. ಕೆಂಪೇನು ಇನ್ನೂ ಸ್ನಾನ ಇಲ್ಲ, ಸ್ನಾನ ಮಧ್ಯಾಹ್ನಕ್ಕೆ ಮಾಡ್ತಾನೆ. ಕಟ್ಟಿಂಗ್ ಮಾಡಿಸ್ಕೊಂಬರೋ ನಾನು, ಕಟ್ಟಿಂಗ್ ಮಾಡಿಸ್ಕೊಂಬರೋ ಅಲ್ಲ, ನಾನೇ ಮಾಡಬೇಕು ಅಲ್ಲ. ಅಯ್ಯೋ, ಬಿಳಿ ಕೂದ್ಲನ ನೋಡಿ ನೋಡಿ, ಮೂರು ಇಲ್ಲೊಂದು ಇಲ್ಲೊಂದು ನಿಲ್ಲನ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಮೂರು ಬಿಳಿ ಕೂದಲು. ಅಯ್ಯಯ್ಯೋ ಧನುಷ, ಇಲ್ಲೊಂದು ಇದೆ ದೊಡ್ಡದೇ.
ನೋಡಿ, ಈಗ ಕಟಿಂಗ್ ಮಾಡ್ತೇನೆ ಫ್ರೆಂಡ್ಸ್. ನಾನೇ ಜೀರೋ ಹಾಕಿ, ಮನೆಯಲ್ಲಿ ಮಿಷನ್ ಇದೆ, ಕೊರೋನಾ ಟೈಮಲ್ಲಿ ತಂದದ್ದು. ಜೀರೋ ಹಚ್ಚಿ ಕಟಿಂಗ್ ಮಾಡಬೇಕೀಗ. ಅವನಿಗೆ ತಲೆಯಲ್ಲಿ ಕೂದಲು ಬಂದರೆ ಹುಷಾರು ತಪ್ಪತ್ತೆ. ಲೈಟ್ ಎರಡು ಹಾಕಿದೆಯಾ? ಯಾಕೆ? ನೋಡಿ, ಒಂದು ಹಾಕಿದ್ದೇನೆ ಲೈಟ್. ಈಗ ಚಹಾ ಏನಾಯಿತು, ಇಟ್ಟು ಬಂದಿದ್ದೇನೆ. ಚಹಾ ಕಾದಿದೆ. ಹಾಗಾಗಿ ಇದಟ್ಟ ಚಹಾ ಕುಡಿತೀನಿ. ಚಹಾ ಕುಡಿದು ಏನಾದರೂ ಪದಾರ್ಥ ಮಾಡ್ತೇನೆ. ಪದಾರ್ಥ ಮತ್ತು ಸ್ವಲ್ಪ ಕವಾ ಇದೆ, ಬಾಸುಂದೆ ಮಾಡ್ತೇನೆ. ಧನುಷನಿಗೆ ತುಂಬಾ ಇಷ್ಟ ಬಾಸುಂದೆ. ನಾನು ಎಲ್ಲರಿಗೂ ಚಹಾ ಮಾಡಿಕೊಟ್ಟೆ ಬೆಳಗ್ಗೆ. ನಾನು ಸ್ನಾನ ಆದಮೇಲೆ ಕುಡಿತೀನಲ್ಲ, ಅದಕ್ಕಾಗಿ. ಈಗ ಸ್ನಾನ ಆದಾಗಿದೆ, ಇನ್ನು ಕುಡಿತೇನೆ. ಈಗ ಇವೊಂದಿಷ್ಟು ಪಾತ್ರೆಗಳದಾವು ನೋಡಿ, ಇವೊಂದಿಷ್ಟು ಪಾತ್ರೆ ಅದಾವೆ ಇಲ್ಲಿ. ಪಾತ್ರೆಗಳನ್ನು ತೊಳಿತೀನಿ ಮೊದಲಿಗೆ. ಪಾತ್ರೆ ತೊಳೆದು ಚಹಾ ಕುಡಿತೀನಿ ಮೊದಲಿಗೆ. ಚಹಾ ಕುಡಿದು ಪಾತ್ರೆ ಗೀತ್ರೆ ಎಲ್ಲ ಆಮೇಲೆ ತೊಳಿತೇನೆ. ಬಟ್ಟೆ ಇದನ್ನು ಮಾಡ್ತೀನಿ, ಬಟ್ಟೆ ತೊಳೆದು ಹಾಕ್ಕೋಬೇಕು, ಯಾಕಂದರೆ ಮತ್ತೆ ಮಳೆ ಬಂದರೆ ಕಷ್ಟ. ಅದಕ್ಕಾಗಿ ನಿಮಗೆ ಮತ್ತೆ ಸಿಗ್ತೇನೆ. ಇಲ್ಲಿ ಬಾಸುಂದೆ ರೆಡಿ ಆಯಿತು. ಮೊನ್ನೆ ಊರಿಗೆ ಹೋಗಿ ಬರಾಗಿಂದು ಸ್ವಲ್ಪ ಕವಾ ಇತ್ತು ನಮ್ಮ ಮನೆಯಲ್ಲಿನೂ. ಅದಕ್ಕೆ ಸ್ವಲ್ಪ ಹಾಲಿನ ಪೌಡರ್ ಎಲ್ಲ ಹಾಕಿ ಬಾಸುಂದೆನ ನಾನಿಲ್ಲಿ ಮಾಡಿದ್ದೇನೆ ಇವತ್ತು ಡಿಫ್ರೆಂಟಾಗಿ. ಇದರದ್ದೇನು ರೆಸಿಪಿ ಹಾಕಲ್ಲ. ಬಾಸುಂದೆ ಸ್ವಲ್ಪ ಕಮ್ಮಿ, ಇದು ಕವಾ ಕಮ್ಮಿ ಇತ್ತು, ಅದಕ್ಕಾಗಿ ಹಾಲಿನ ಪೌಡರ್ ಅದು ಹಾಕಿ ಮಾಡಿದ್ದೇನೆ. ಇದೀಗ ಚೆನ್ನಾಗಿ ಕುದಿಬೇಕೀಗ. ಇದ್ರಾಗ ಡ್ರೈ ಫ್ರೂಟ್ಸ್ ಅದೆಲ್ಲ ಹಾಕಿದ್ದೀನಿ. ಟೇಸ್ಟ್ ಹೇಗಿರುತ್ತೆ ನೋಡೋಣ ಅಂಥೇಳಿ ಕುದೀತಾ ಇದೆ. ನಾನು ಅಷ್ಟರಲ್ಲಿ ಈಗ ಚಪಾತಿ ಹಿಟ್ಟೇನು ಆವಾಗಲೇ ಕಲಿಸಿಟ್ಟಿದ್ನೆಲ್ಲ, ಇದನ್ನೀಗ ನಾದ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಚಿ ನಾದ್ಕೋತೀನಿ. ಇದನ್ನು ಮೊದಲಿಗೆ ಈ ಥರ ಎಣ್ಣೆ ಹಚ್ಚಿ ನಾದ್ಕೊಂಡು ಈಗ ಚಪಾತಿನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಚಪಾತಿ ಈಗ ಬೇಗ ಬೇಗ ಮಾಡಿ ಮುಗಿಸ್ಕೊತೀನಿ. ಇದನ್ನು ಇನ್ನೂ ನಾದಬೇಕು. ಇದನ್ನೀಗ ಇಲ್ಲಿ ಕುದೀತಾ ಇರಲಿ ಇದು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹೊತ್ತು. ಸೈಡೆಲ್ಲ ಅಂಟತ್ತೆ, ಸ್ವಲ್ಪ ಸ್ಲೋ ಉರಿಯಲ್ಲಿ ಕುದಿಸ್ಕೋಬೇಕು. ಮತ್ತೆ ಸಿಗ್ತೀನಿ. ನೋಡಿ, ಈಗ ಚಪಾತಿ ಮಾಡ್ಲಿಕ್ಕೆ ಹತ್ತಿದ್ನಿ. ಆವಾಗಲೇ ನಾನು ಬಾಸುಂದೆ ರೆಡಿ ಮಾಡಿ ಇಟ್ಟಿನಿ. ಮತ್ತು ಬೇಳೆ ಪದಾರ್ಥ ಕೂಡ ಮಾಡಿದ್ದೀನಿ. ಅನ್ನ ಕೂಡ ಇದೆ, ನಿನ್ನೆ ರಾತ್ರಿದು ಬಿಟ್ಟಿದ್ದೀನಿ. ಈಗ ಚಪಾತಿ ಮಾಡತ್ತೀನಿ. ಎಲ್ಲ ಕಿಟಕಿ ಹಾಕಿದೆ, ಫುಲ್ ಜೋರು ಮಳೆ ಬರ್ತಾ ಇದೆ, ನಿಮಗೆ ಕಾಣ್ತಿರ್ಬೋದು ಹೊರಗಡೆ ಕಿಟಕಿಲೆಲ್ಲ ನೀರು ಸಿಡಿತಾ ಇದೆ. ಅದಕ್ಕಾಗಿ ನಾನು ಕಿಟಕಿ ಹಾಕಿದೆ. ಫುಲ್ ಅಂದರೆ ಫುಲ್ ಮಳೆ ಇದೆ ಇವತ್ತು. ನೋಡಿ, ಈ ಥರ ಇದೆ. ಮಳೆ ಇರಲಿಲ್ಲ, ಈಗ ಮಳೆ ಮತ್ತೆ ಸ್ಟಾರ್ಟ್ ಆಯಿತು. ಈಗ ಒಂದು 5-6 ದಿನದಿಂದ ಮಳೆನೇ ಇರಲಿಲ್ಲ, ಮಳೆ ಜೋರು ಬಂತು. ಬಟ್ಟೆ ತೊಳೆದು ಹಾಕಿದೀವಿ ಹೊರಗಡೆ, ಮಳೆ ಬಂದಿದೆ, ಅಲ್ಲೇ ಬಿಟ್ಬಿಟ್ಟಿನಿ ಬಟ್ಟೆ. ನಿನ್ನೆಯೂ ಏನು ಆರಿರ್ಲಿಲ್ಲ, ಅವ್ನು ಅಷ್ಟ ತಕೊಂಬಂದೀವಿ ಆರಿದ್ದು. ಇವತ್ತು ತೊಳೆದದ್ದು ಅಲ್ಲೇ ಬಿಟ್ಟಿನಿ ಫ್ರೆಂಡ್ಸ್. ನೀರಾಗಿ ತೊಯ್ತಾ ಇದ್ದಾವೆ, ಮತ್ತೆ ಹಿಂಡಿ ಹಾಕೋದು ಆಮೇಲೆ. ಚಪಾತಿ ಮಾಡ್ತಾ ಇದ್ನಲ್ಲ, ಕೈಯೆಲ್ಲ ಎಣ್ಣೆ ಆಗಿದೆ ಅಂತ ಹೇಳಿ ಇದನ್ನ ಮಾಡಿದೆ.
ಸ್ನೇಹಿತರೆ, ನಾನೊಂದು ಇದನ್ನ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೇನೆ. ನಿಮ್ಗೆ ಹೇಗೆ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ಸೀರೆ ಬಿಸ್ನೆಸ್ ಮಾಡ್ಬೇಕಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಯಜಮಾನ್ರ ಕೇಳಿಲ್ಲ, ಯಾಕಂದರೆ ಮನೆಯಲ್ಲೇ ಇರೋದ್ರಿಂದ ಯಾವುದಾದ್ರೂ ಒಂದು ಆಗುತ್ತಲ್ಲ ಅಂಥೇಳಿ. ನೀವು ಹೇಗೆ ಹೇಳ್ತೀರಿ ಕಮೆಂಟ್ ಮಾಡಿ, ಮಾಡಬೇಕಾ ಬೇಡವಾ ಅನ್ನೋದು. ಅಂದರೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಇರುತ್ತಲ್ಲ. ನೀವು ಮಾಡಿ ಅಂದರೆ ಮಾಡ್ತೇನೆ. ನಾನು ಯಜಮಾನ್ರನ್ನ ಕೇಳಿಲ್ಲ, ನನಗೇನೋ ಮನ್ಸಿಗೆ ಬಂತು ಬೆಳಗ್ಗೆಯಿಂದ, ಅದಕ್ಕಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ. ಮೊದಲಿಗೆ ನಿಮ್ಮನ್ನೇ ಕೇಳ್ತಾ ಇದ್ದೀನಿ. ಯಜಮಾನ್ರಿಲ್ಲ, ಅವ್ರು ಬಂದ ಮೇಲೆ ಕೇಳ್ತೇನೆ ಏನು ಹೇಳ್ತಾರೆ ಅದ್ರ ಮೇಲೆ. ಅದಕ್ಕಾಗಿ ಈಗ ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ. ಸೀರೆ ನಿಮಗೆ ಯಾವ ಥರ ಬೇಕಂತ ಹೇಳಿ ಹೇಳಿ, ನಾನು ತರಿಸ್ಕೊಡ್ತೀನಿ ನಿಮಗೆ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ಅದೊಂದೇ ನಿಮ್ಮ ಹತ್ರ ಕೇಳ್ಬೋದು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನನಗೆ ಮನೆಯಲ್ಲಿ ಅಂದರೆ ಅದೊಂದು ಜಾಬ್ ಥರ ಅನಿಸುತ್ತೆ ನನಗೆ. ಅದಕ್ಕಾಗಿ ತರಿಸ್ಬೇಕಂತೇಳಿ ಅಂದ್ಕೊಳ್ತಾ ಇದ್ದೀನಿ ನಾನು ಕೂಡ. ಈಗ ಟ್ರೆಂಡಲ್ಲಿರುವಂಥ ಸೀರೆಗಳು ಯಾವ ಥರ ನಿಮಗೆ ಬೇಕು ನೋಡಿ ಹೇಳಿ, ಆ ಥರ ತರಿಸ್ತೇನೆ. ಮಳೆ ನೋಡಿ ಈಗ ಕಮ್ಮಿ ಆಯಿತು. ನಾನಿಲ್ಲಿ ಸ್ವಲ್ಪ ಚಪಾತಿನ ಬಿಚ್ಚಿ ಸಿಂಗಲ್ಲಾಗಿ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಮ್ಮ ಯಜಮಾನ್ರು 4 ತರಪಿನ ಚಪಾತಿ ಮಾಡ್ತೀವಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಅದಕ್ಕಾಗಿ ಅವರಿಗೆ ಈ ಥರ ಮಾಡ್ತಾಯಿದ್ದೀನಿ. ಶ್ರೇಯ ಮಾಡಿದರೆ ಸಿಂಗಲ್ ಮಾಡ್ತಾಳಲ್ಲ, ಇವನ್ನ ಪದ್ರ ಬಿಚ್ಚಿ ಮಾಡಿದರೆ ಸಿಂಗಲ್ ಥರ ಅನಿಸುತ್ತೆ ಅವರಿಗೆ. ಅದಕ್ಕಾಗಿ ಈ ಥರ ಮಾಡ್ತಾಯಿದ್ದೀನಿ. ವಿಡಿಯೋದಲ್ಲಿ ಕಮೆಂಟ್ ಹಾಕಿ, ನೀವು ಎಷ್ಟು ಜನ ಸಪೋರ್ಟ್ ಮಾಡ್ತೀರಿ ಗೊತ್ತಾಗುತ್ತೆ ನನಗೂ ಕೂಡ. ಕಮೆಂಟ್ ಎಷ್ಟು ಬರ್ತದೆ ನೋಡಿ ನಾನು ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಇನ್ನೊಂದು 3-4 ಚಪಾತಿ ಇದೆ, ಮಾಡ್ತೀನಿ. ಮಾಡಿ ಈಗ ಧನುಷನಿಗೆ ಊಟ ಕೊಡ್ತೇನೆ, ನಾನು ತಿಂತೇನೆ. ಅಲ್ಲ ಧನುಷ್?
ಹ್ಞೂ.
ಧನುಷ್, ಮಾಡಲಾ ಬೇಡ?
ಏನು?
ಸೀರೆ ಬಿಸ್ನೆಸ್.
ನಂಗೆ ಗೊತ್ತಿಲ್ಲ.
ಯಾಕೆ? ಅದು ನಿಮಗೆ ಎಜುಕೇಷನ್ಗೆ ಏನಾದರೂ ಆಗುತ್ತಲ್ಲಪ್ಪ ಅದೇ. ಅದಕ್ಕಾಗಿ ನೋಡ್ತೀನಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಇದಕ್ಕೆ ಮೇನಾಗಿ. ಹಾಗಾಗಿ ನೋಡಿ, ಇಲ್ಲಿ ಬಾಸುಂದಿ ರೆಡಿ ಇದೆ ಊಟಕ್ಕೆ, ಇಲ್ಲಿ ಬೇಳೆ ಪಲ್ಯ ಇದೆ, ಇಲ್ಲಿ ಚಪಾತಿ ಕೂಡ ರೆಡಿ ಅದು ಫ್ರೆಂಡ್ಸ. ನೋಡಿ ಹೇಗೆ ಬಿಚ್ತಾ ಇದೆ ಚಪಾತಿ, ನಮ್ಮ ಗೊತ್ತಾಗಿರ್ಬೋದು ನಿಮಗೂ ಕೂಡ. ನೋಡಿ ನೋಡಿ ಹೇಗೆ ಬಿತ್ತಲ್ಲ. ಇವನ್ನ ಕಟಕ್ ಮಾಡೋದಕ್ಕೆ ಹಾಕ್ತೀನಿ. ಕಟಕ್ ಮಾಡಿ ತಿನ್ಬೇಕು, ತುಂಬಾ ಟೇಸ್ಟಾಗಿ ಬರ್ತವೆ ಇವು. ನೋಡಿ ಎರಡು ಕಡೆ ಈ ಥರ ಮಾಡಿ ಸ್ಲೋ ಉರಿಯಲ್ಲಿ ಬೇಯಿಸ್ಬೇಕು, ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕಾಗಿ ಈಗ ನಾನು ಕೂಡ ಊಟ ಮಾಡ್ತೀನಿ. ಇಲ್ಲಿ ಚಪಾತಿ ಕೂಡ ರೆಡಿ ಅದು. ಹಾಗಾಗಿ ನೋಡಿ, ಇನ್ನೂ ದೇವ್ರ ಮುಂದೆ ದೀಪ ಇದೆ ನಮ್ದು, ಕಾಣ್ತಿರ್ಬೋದು ನಿಮಗೆ. ದೇವ್ರ ಮುಂದೆ ದೀಪ ಇದೆ. ಈಗ ಬಟ್ಟೆ ಅಂತೂ ಫುಲ್ ಎಲ್ಲ ಚಂಡಿ ಆಗ್ಯಾವು. ಹೊರಗಡೆ ಮಳೆ ಕಮ್ಮಿ ಆಯಿತು. ಒಂದಿಷ್ಟು ಪಾತ್ರೆ ಎಲ್ಲ ಪಾತ್ರೆ ಅವಲ್ಲೇ ತೊಳೆದು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಬಿಟ್ಟೆ. ಎಲ್ಲ ಕಿಟಕಿ ಎಲ್ಲ ಲಾಕ್ ಮಾಡ್ಯಾನ ನೋಡಿ ನನ್ನ ಮಗ. ಮಳೆ ಜೋರು ಬಂತು. ವಾ, ನೋಡಿ ಬಟ್ಟೆ ಎಲ್ಲ ಅಲ್ಲೇ ಒದ್ದೆ ಆಯಿತು. ಪರವಾಗಿಲ್ಲ ಫ್ರೆಂಡ್ಸ್, ಮತ್ತೆಂತ ಮಾಡೋದು? ಮತ್ತೆ ಹಿಂಡಿ ಹಾಕ್ತೀನಿ ಈಗ. ಮಳೆಗೆಲ್ಲ ಚಂಡಿ ಆಗಿ ಹೋದು ಹೋಗಿ. ಚಪಾತಿ ಮಾಡ್ತಾಯಿದ್ದೆ, ಎಣ್ಣೆ ಕೈಯಾಗಿದ್ದು ಸ್ವಲ್ಪ ಒಣಗಿರೋದು ಓಡ್ಕೊಂಡು ಹೋಗಿ ತಂದೆ ಇಲ್ಲಿಟ್ಟೀನಿ, ಅವನು ಕೂಡ ಹಾಕಬೇಕು. ಈಗ ಊಟ ಮಾಡ್ತೇನೆ, ಮತ್ತೆ ಸಿಗ್ತೇನೆ ನಿಮಗೆ. ಹೂ ಬಿದ್ದಿದೆ, ಬಾಗಿಲು ಯಾಕೆ ಕೂತ್ಕೋತಾ ಇಲ್ಲ ಅಂತ ಇದ್ದೀನಿ ನಾನು, ಹಾಗಾಗಿ. ನೋಡಿ, ಈಗ ಊಟ ಆಯಿತು ನಮ್ಮದು ಕೂಡ. ಶ್ರೇಯಾನು ಬರಲಿಲ್ಲ, ಅವ್ರ ಅಪ್ಪನೂ ಬರಲಿಲ್ಲ. ಇವತ್ತು ನಾನು ಧನುಷ್ ಇಬ್ಬರು ಊಟ ಮಾಡಿದ್ವಿ. ಮಳೆ ಅಂತೂ ಬರ್ತಾನೆ ಇದೆ, ಮಳೆ ಅಂತೂ ಬಿಟ್ಟೇ ಇಲ್ಲ, ಮಳೆ ಇದೆ. ಈಗ ಸ್ವಲ್ಪ ಇದು ಇದೆ, ಮಾಡ್ತೇನೆ ನೋಡಿ. ಇಷ್ಟೊತ್ತನ ಅಡುಗೆ ಇದಾಯಿತು, ಮಧ್ಯಾಹ್ನ ಆಯ್ತು ನೋಡಿ ಟೈಮ್, ಇಷ್ಟೊತ್ತನ ಮಾಡಬೇಕಾದ್ರೆ. ನೋಡಿ, ಇಲ್ಲಿ ಮಿಲ್ಕ್ ಪೌಡರ್ದು ಮೋದಕ ಮಾಡ್ತಾ ಇದ್ದೀನಿ ಇವತ್ತು. ನಾನು ಟ್ರೈ ಮಾಡಬೇಕು ಅಂಥೇಳಿ, ಹೇಗೆ ಬರುತ್ತೆ ಅಂಥೇಳಿ ಟ್ರೈ ಮಾಡ್ತಾ ಇದ್ದೀನಿ ನೋಡಿ. ಮೋದಕದ್ದು ಈಗ ರೆಡಿಯಾಗಿದೆ ಮಿಶ್ರಣ. ಇದನ್ನು ಆರ್ಲಿಕ್ಕೆ ಬಿಡಬೇಕೀಗ ಒಂದು ಮುಕ್ಕಾಲು ಗಂಟೆ ಅಥವಾ ಅರ್ಧ ಗಂಟೆ. ಅಂದರೆ ನಮಗೆ ಕೈಗೆ ಹಿಡಿಲಿಕ್ಕೆ ಬರ್ಬೇಕು ನೋಡಿ, ಸುಡ್ತಾ ಇದೆಯಲ್ಲ, ಕೈಗೆ ಹಿಡಿಲಿಕ್ಕೆ ಬರುವಷ್ಟು ಬಿಡಬೇಕಾಗತ್ತೆ. ಮಿಲ್ಕ್ ಪೌಡರ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಕೋವಾದ್ದು ಮಾಡ್ತಾರಂತೆ, ಕೋವಾದ್ದು ನಾನೇನು ಮಾಡಿಲ್ಲ. ಮೊನ್ನೆ ಇದ್ರದ್ದು ಮಾಡಿದ್ದೆ, ಯಾವುದಷ್ಟೇ ಅಕ್ಕಿ ಹಿಟ್ಟು ಮತ್ತು ಕೊಬ್ಬರಿದು. ಇವತ್ತು ಮಿಲ್ಕ್ ಪೌಡರ್ದು ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಈಗ ಸ್ಮೆಲ್ ಬರ್ತಾಯಿದೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅದರ ಪರಿಮಳ ಅಂದರೆ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಮತ್ತು ಈಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ, ಕಟ್ ಮಾಡಿ ನೋಡಿ. ಇದನ್ನು ಪ್ಲೇಟಿಗೆ ತಗೊಂಡ್ಬಿಡ್ತೀನಿ. ಇಲ್ಲಿ ಒಂದು ಪ್ಲೇಟ್ ಇಟ್ಟಿದ್ದೀನಿ ನೋಡಿ ಇಲ್ಲಿ. ಇದಕ್ಕೆ ಸರ್ವ್ ಮಾಡಿ ಎತ್ತಿ ಹಾಕೊಂಡ್ಬಿಡ್ತೀನಿ. ಆರಬೇಕಲ್ವ, ಈಗೆಲ್ಲ ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ. ಆರಿದ ನಂತರ ಇನ್ನೂ ಚೆನ್ನಾಗಿ ಬರುತ್ತೆ ಇದು ಮೋದಕ. ನಾವು ಇದಕ್ಕೆ ಬೇರೆದು ಏನು ಹಾಕಲ್ಲ, ಈ ನಮ್ಮ ಮೋದಕ ಮೋಡಿಗೆ ಹಾಕಿ ಅದು ಮೋಲ್ಡ್ ಸಿಗುತ್ತಲ್ಲ ಅದರದ್ದು, ಅದಕ್ಕೆ ಹಾಕಿ ಮಾಡಿದರೆ ಆಯಿತು, ಮೋದಕ ರೆಡಿ ಆಗುತ್ತೆ. ನೋಡಿ, ನಾನು ಮೋದಕ ಮಾಡ್ತಾಯಿದ್ದೀನಿ ನೋಡಿ. ಫುಲ್ ಮಳೆ ಬರ್ತಾಯಿದೆ. ಮೋದಕ ಮಿಲ್ಕ್ ಪೌಡರ್ದು ಸಖತ್ತಾಗಿದೆ ಟೇಸ್ಟ್ ಅಂತೂ. ಈಜಿ ಇದು ಮೋದಕ್ ಮಾಡೋದು. ನೋಡಿ, ಮೋಲ್ಡಲ್ಲೇ ಮಾಡ್ತಾಯಿದ್ದೀನಿ ನಾನು ಇವತ್ತು ಮೋದಕ್. ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ, ಸಖತ್ತಾಗಿ ಎಷ್ಟು ಚೆನ್ನಾಗಿ. ಮತ್ತು ಕೂಡಲೇ ಎಷ್ಟು ಇನ್ನೂ ಗ್ಯಾಸ್ ಮೇಲೆ ಮಾಡುವಾಗ ತುಂಬಾ ಮೆದುವಾಗಿತ್ತು. ಇಲ್ಲಿ ನೋಡಿದ್ರೆ ನೋಡಿ ಎಷ್ಟು ಗಟ್ಟಿಯಾಗಿದೆ ಆರಿದ ಮೇಲೆ. ಇನ್ನೂ ಸ್ವಲ್ಪ ಕೈಗೆ ಬಿಸಿ ಇದೆ, ಆದರೂ ಗಟ್ಟಿಯಾಗಿದೆ. ಈ ಥರ ಈಗ ಎಲ್ಲವನ್ನು ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಪಿಸ್ತಾ ಕಟ್ ಮಾಡಿ ಇಟ್ಟಿದ್ದೆ. ಸೊ ಒಂದು ಮೂರು ನಾಲ್ಕು ಕಷ್ಟ ಬಂತದು ಪಿಸ್ತಾ, ಎಲ್ಲದಕ್ಕೂ ಬರಲಿಲ್ಲ. ಈಗ ನೋಡಿ, ಇದಕ್ಕೇನು ತುಪ್ಪ ಹಚ್ಚೋದು ಏನು ಬೇಡ ಮೋಲ್ಡ್ಗೆ, ತುಂಬ ಈಸಿಯಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಇದೇ ಥರ ಈಗ ಮಾಡಿ ಇಟ್ಕೋತೀನಿ ಎಲ್ಲವನ್ನು ನೀಟಾಗಿ, ಚೆಂದ ಬರುತ್ತೆ ನೋಡಿ. ನಾನು ಮೋದಕ ಏನು ಮಾಡಿದ್ನೆಲ್ಲ, ಹಾಲಿನ ಪೌಡರ್ ಮೋದಕ ನೋಡಿ ಸಖತ್ತಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ ರೀ, ತುಂಬ ಚೆನ್ನಾಗಿ ಟೇಸ್ಟು ಸಖತ್ತಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ 1 ಕಪ್ನಷ್ಟು ಹಾಲಿನ ಪೌಡರನ್ನು ಹಾಕ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ಇಲ್ಲಿ 1 ಕಪ್ ಏನು ಹಾಲಿನ ಪೌಡರ್ ಹಾಕಿದ್ದೆ, ಈಗ 2 ಹಾಲಿನ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾ ಇದ್ದೀನಿ ನೋಡಿ. ಒಂದೇ 1 ಟೇಬಲ್ ಸ್ಪೂನಷ್ಟು ತುಪ್ಪ ಸಾಕು ನಮಗೆ. ಇದನ್ನೀಗ ಸ್ವಲ್ಪ ಹುರಿತೇನೆ. ಇದನ್ನು ಫ್ರೈ ಮಾಡ್ಕೋಬೇಕು ಸ್ವಲ್ಪ ನಾವು ಒಂದು 4ರಿಂದ 5 ನಿಮಿಷ ಸ್ಲೋ ಉರಿಯಲ್ಲಿ ಸ್ವಲ್ಪ ಪರಿಮಳ ಬರುವವರೆಗೂ ಹುರ್ಕೋಬೇಕಾಗತ್ತೆ. ಸ್ಲೋ ಉರಿಯಲ್ಲಿ, ಹೈ ಫ್ಲೇಮ್ ಇಟ್ಟರೆ ಇದಾಗಿಬಿಡುತ್ತೆ, ನಮಗೆ ಸೀದ್ ಹೋಗುತ್ತೆ, ತಳ ಹಿಡಿಯುತ್ತೆ, ಸೀದ್ ಹೋಗಿಬಿಡುತ್ತೆ, ಚೆನ್ನಾಗಿರಲ್ಲ. ಸ್ವಲ್ಪ ಸ್ಲೋ ಉರಿಯಲ್ಲೇ ಇದನ್ನು ಫ್ರೈ ಮಾಡ್ತೀನಿ ಈಗ. ನೋಡಿ, ಇಲ್ಲಿಗ ಇದು ತುಂಬ ಚೆನ್ನಾಗಿ ಹುರಿದಿದೆ, ಈಗ ಫ್ರೈ ಆಗಿದೆ. ಈಗ ಇದಕ್ಕೆ 3/4 ಬೌಲ್ನಷ್ಟು ಹಾಲನ್ನು ಹಾಕ್ತೇನೆ ನಾನು. ಹಾಲು 1 ಬೌಲ್ ಹಾಕಿದರೆ ಜಾಸ್ತಿ ಆಗುತ್ತೆ, ನಾನಿಲ್ಲಿ 3/4 ಬೌಲ್ ಹಾಕಿದ್ದೇನೆ ಇದಕ್ಕೆ. ಇಲ್ಲಾಂದರೆ ಜಾಸ್ತಿ ಆಗಿಬಿಟ್ರೆ ಆ ಟೈಮಲ್ಲಿ ಮತ್ತೆ ಹಾಲಿನ ಪೌಡರನ್ನು ನೀವು ಜಾಸ್ತಿ ಮಾಡ್ಕೋಬೇಕಾಗತ್ತೆ. 2 ಬೌಲಿಗೆ ಇಷ್ಟು ಕರೆಕ್ಟ್ ಆಗುತ್ತೆ. ಈಗ ಮಿಕ್ಸ್ ಮಾಡ್ತೇನೆ ನೋಡಿ. ಇಲ್ಲಿ ಈ ಥರ ಹಾಲು ಹಾಕಿದ ಮೇಲೆ ಮಿಕ್ಸ್ ಮಾಡಿದ್ದೇನೆ. ಇದಕ್ಕೆ 1 ಬೌಲ್ನಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ ಇಲ್ಲಿಗ. ಇದನ್ನೀಗ ನಾವು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಕರಗಿದ ಮೇಲೆ ಸ್ವಲ್ಪ ಇದು ನಮಗೆ ತೆಳುವಾಗುತ್ತೆ.
ಕುದಿಸ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ ನಾವು. ನೋಡಿ, ಈಗ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಇದನ್ನು ನಾವು ಗಟ್ಟಿ ಆಗೋವರೆಗೂ ಕುದಿಸ್ಬೇಕಾಗತ್ತೆ. ನಮಗೆ ಕೈಗೆ ಹಿಡಿಲಿಕ್ಕೆ ಬರಬೇಕು. ನಾವು ಇಲ್ಲಿ ತುಪ್ಪ ಹಾಕಿರೋದ್ರಿಂದ ತಳ ಹಿಡಿಯಲ್ಲ, ಅದು ಚೆನ್ನಾಗಿ ಕುದಿಸ್ಕೋಬೇಕು. ಗಟ್ಟಿ ಆಗುವವರೆಗೂ ನಾವು ಕುದಿಸ್ತಾನೆ ಇರಬೇಕಾಗತ್ತೆ ಇದನ್ನು. ಆವಾಗ ನಮಗೆ ಚೆನ್ನಾಗಿ ಬರುತ್ತೆ ಮೋದಕ. ನೋಡಿ, ಇದಕ್ಕೆ ಈಗ ಕುದಿಯುವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಹಾಕ್ತೇನೆ. ಬೇಕಾದರೆ ಹಾಕೊಳ್ಳಿ, ಬೇಡಾದರೆ ಬಿಡಿ, ಅದು ಆಪ್ಷನಲ್ಲು. ಇಲ್ಲಿ ಬಾದಾಮಿ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ ನಾನು ಸ್ವಲ್ಪ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ಎಲ್ಲವನ್ನು. ಮೋದಕ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಲಿನ ಪೌಡರಿಂದ ಮಾಡಿ. ಅಕ್ಕಿ ಹಿಟ್ಟಿನಿಂದ ಮಾಡಲಿಕ್ಕೆ ನಿಮಗೆ ತುಂಬ ಲೇಟ್ ಆಗುತ್ತೆ ಅಂದರೆ ಈಸಿಯಾಗಿ ನಾವು ಈ ಥರ ಮಾಡ್ಕೋಬೋದು. ನೋಡಿ, ತುಂಬಾ ಈಸಿ ಆಗುತ್ತೆ, ಟೇಸ್ಟ್ನು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಮತ್ತೆ ನಾನು ತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಇಷ್ಟು ಸಾಕು ನಮಗೆ. ಈಗ ಇಲ್ಲಿ ಮಿಕ್ಸ್ ಮಾಡ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ತುಪ್ಪ ಎಲ್ಲ ಹೊಂದೋ ರೀತಿ. ನೋಡಿ, ಈಗ ರೆಡಿಯಾಗಿದೆ. ಇದನ್ನು ಒಂದು ಅರ್ಧ ಗಂಟೆ ಆರಲಿಕ್ಕೆ ಬಿಟ್ಬಿಡ್ತೇನೆ ನಾನು. ಆರಬೇಕಿದು, ನಮಗೆ ಕೈಗೆ ಮುಟ್ಟುವಷ್ಟು ಆರಬೇಕು. ಈಗ ಇದು ಆರಿದ ಮೇಲೆ ಇನ್ನೂ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇದನ್ನ ಬೇರೆ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ಇಟ್ಬಿಡ್ತೇನೆ. ಹಾಗಾಗಿ ಇಲ್ಲಿ ಈಗ ಈ ಥರ ಗಟ್ಟಿಯಾಗಿದೆ. ಇಲ್ಲಿ ನಾನು ಪಿಸ್ತಾನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ, ಚೆಂದ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಇಲ್ಲಿ ಈ ಥರ. ಈಗ ನೋಡಿ, ಕೈಗೆ ಮುಟ್ಟುವಷ್ಟಿದೆ. ಇಷ್ಟಾದರೆ ಸಾಕು ನಮಗೆ. ಈ ಥರ ಏನು ಮೋದಕದ ಮೋಲ್ಡ್ ಬರುತ್ತಲ್ಲ, ಮೋಲ್ಡ್ ಒಳಗಡೆ ಹಾಕ್ತೇನೆ. ನೋಡಿ, ಎರಡು ಕಡೆ ಈ ಥರ ಹಾಕಿದ ಮೇಲೆ ಇದನ್ನು ಕ್ಲೋಸ್ ಮಾಡ್ತೇನೆ. ಕ್ಲೋಸ್ ಮಾಡಿ ಇದರೊಳಗಡೆ ಕರೆಕ್ಟಾಗಿ ನಾವು ಇದನ್ನು ಮಾಡಬೇಕಾಗತ್ತೆ. ನೋಡಿ, ಈ ಥರ. ನೋಡಿ, ಈ ಥರ ಕರೆಕ್ಟಾಗಿ ಫಿನಿಶ್ ಮಾಡಿಕೊಂಡು ನೀಟಾಗಿ ಇಲ್ಲಿ ಬಂದಿರೋವಂಥದ್ದೆಲ್ಲ ತಕ್ಕೊಂಬಿಡಿ ನೀಟಾಗಿ. ಈಗ ಮೋಲ್ಡಿಂದ ವಾಪಸ್ ತೆಗಿತೀನಿ. ನೋಡಿ, ಈಗ ಮೋದಕ್ ರೆಡಿ ಆಯಿತು. ನೋಡಿ, ಇದರದ್ದಿದು ಹಾಲಿನ ಪೌಡರ್ದು ಮೋದಕ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದೇ ಥರ ಈಗ ಎಲ್ಲವನ್ನು ಮಾಡಿಟ್ಕೋತೀನಿ. ನೋಡಿ, ಹಾಲಿನ ಪೌಡರ್ದು ಮೋದಕ ಎಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ. ಸೂಪರ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಇದು ಆಗಿದೆ. ಒಂದು ಸ್ವಲ್ಪನಾದರೂ ಏನು ಇದು ಒಂದ್ಸಲ ನೀರು ಥರ ಆಗಲ್ಲ, ಅಷ್ಟು ಗಟ್ಟಿಯಾಗಿ ನೋಡಿ ನಿಮ್ಗೆ ಗೊತ್ತಾಗ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ ವಾವ್, ನಾವು ಸೇಮ್ ಹಾಲಿನ ಪೌಡರಿಂದ ಏನು ಇದು ಮಾಡಿರ್ತೀವಿ, ಕೇಕ್, ಸಾರಿ, ಪೇಡೆ ಎಲ್ಲ ಮಾಡಿರ್ತೀವಿ, ಆ ಥರ ಆಗುತ್ತೆ. ಟೇಸ್ಟ್ ಮಾತ್ರ ಸೂಪರು. ಈ ಥರನೂ ಒಂದ್ಸತಿ ಮೋದಕನ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಏನು ರೆಡಿ ಆಗಾಕೈತ್ರೇನು ಸಾಲಿಗೆ ಹೋಗಕ್ಕೆ? ಹಾಂ, ಮತ್ತು ಬ್ಯಾಗ್ ಪ್ಯಾಕ್ <laughs> ನೋಡಿ ಇಲ್ಲಿ ಬೋಳ್ ಮಂಡ್ಯನ ಮಾಡಿಬಿಟ್ಟೆ, ಫುಲ್ಲು ಬೋಳ್ ಮಂಡೆ ಅಲ್ಲ ನೋಡಿ. ಅದು ನನಗೆ ಒಂದು ನಂಬರ್ ಮಾಡ್ಲಿಕ್ಕೆ ಬರಲಿಲ್ಲ, ಅದು ಫುಲ್ ಮಾಡಿದ್ದೀನಿ. ಅವನು ಬಟ್ಟೆ ತೊಳೆದಿಟ್ಟಿದ್ದೀವಿ ಎಲ್ಲ, ಧೂಳು ಬಿದ್ದಿದ್ದ ಅಂತೇಳಿ ಅವ್ನು ಪ್ಯಾಕ್ ಮಾಡಿ ಇಟ್ಕೋತಾ ಇದ್ದಾನೆ. ಈಗೇನು ಹೋಗಲ್ಲ, ಇನ್ನೂ 3-4 ದಿನ ಇರ್ತಾನು. ಯಜಮಾನ್ರೆ, ಚಹಾ ಕುಡಿತಾ ಇದ್ದೀರಿ? ನೋಡಿ, ಇವರು ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಮಲ್ಕೊಂಡ್ರು. ಇವ್ರು ಇಲ್ಲಿ ಕುಡಿತಾ ಇದ್ದಾರೆ ಚಹಾ, ಫೋನ್ ನೋಡ್ತಾ. ಬನ್ನಿ, ಮಳೆ ಮಳೆ ಫುಲ್ ಮಳೆ ಇದೆ ಇವತ್ತು ನೋಡಿ. ಎಂಥ ಮಳೆ ಇದೆ ಅಂದರೆ ಇವತ್ತು ಮಳೆನೇ ಬಿಡ್ತಾ ಇಲ್ಲ. ಹುಲ್ಲು ತೆಗಿಲಿಕ್ಕೂ ಆಗ್ತಾ ಇಲ್ಲ, ಏನೇ ಇಲ್ಲ, ಫುಲ್ ಮಳೆ ಇದೆ ಅಂತ ಹುಲ್ಲು ತೆಗಿಲ್ಲ. ಗಣಪ ಬರೋ ಮುಂದೆ ಮಳೆ ತೊಗೊಂಬಂದ. ಈ ಥರ ಮಳೆ ನೋಡಿ. ನಾನು ಸ್ವಲ್ಪ ಈಗ ಚಹಾ ಕುಡಿತೀನಿ. ಈ ಥರ ಮಳೆ ಬರ್ತಾಯಿದೆ, ಚಹಾ ಬೇಕು ಅನಿಸುತ್ತೆ ಇದು ಈಗ. ಏನು ಮಾಡತ್ತಿದ್ದ ಅನುಷ್ ನೀನು? ಇದನ್ನ ತೆಗ್ದಿಯೇನಾ? ಹಾಂ, ಅವನ್ಯಾಕೆ ತೆಗ್ದೀಯ? ಕಿತ್ತಿಯೇನಾ? ಓಹೋ,
ಬೇಕಿತ್ತು ಅದಕ್ಕೆ.
ಏನು ಮಾಡ್ತಾ ಇದ್ದಾನೆ ನೋಡಿ ಇಲ್ಲಿ ಅವ್ನು. ಮಾಡು ಮಾಡು. ಏ, ಮಾಡಿಕೊಡ್ಲ ತಮಗದಷ್ಟೇ.
ಏನು ಮಾಡ್ತಿದ್ದಾನಂತ ನನಗೆ ಗೊತ್ತಿಲ್ಲ.
ನಂಗೂ ಏನದು?
ಸುಮ್ಮನೆ.
ಸುಮ್ಮನೆ ಅಂತ ಏನು ಮಾಡ್ತಾ ಇದ್ದಾನೆ? ಚಹಾ ಇಟ್ಕೊಂಡಿದ್ದಾನೆ ಅಲ್ಲೇ ಮುಂದ್ಗಡೆ. ಚಹಾ ಬೇಕಾಗಿದೆ ಈಗ ಸಾಯಂಕಾಲ ಎಲ್ಲರಿಗೂ, ಯಾಕಂದರೆ ಮಳೆನೂ ಬರ್ತಾಯಿದೆ ತುಂಬ. ಊಟ ಕೂಡ ಬೇಗ ಮಾಡಿದ್ದಾರೆ. ಊಟ ಮಾಡ್ತೇನು ಮಾಡ್ದನು. ಈಗ ನಾವು ಯಜಮಾನ್ರಲ್ಲಿ ಕೂತು ಚಹಾ ಕುಡಿತಾ ಇದ್ದಾರೆ. ಅವ್ರು ಮಲಗಿದ್ರು, ಶ್ರೇಯಮ್ಮ ಅಲ್ಲೇ ತೊಗೊಂಡೋಗಿ ಕೊಟ್ಟಿದ್ದಾಳೆ. ಈಗ ಇದೆಲ್ಲ ತೆಗಿಬೇಕಿನ್ನು. ಇಲ್ಲಿ ಡಬ್ಬಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ, ಹೊರಗಡೆ ಬಿಸಿಲಿತ್ತಲ್ಲ ನಿನ್ನೆ ಮೊನ್ನೆ, ಎಲ್ಲ ಇಲ್ಲಿ ಇಟ್ಟಿದ್ದೀನಿ ಡಬ್ಬಿಗಳನ್ನು. ಇದು ಇದ್ರದ್ದು ಕೆಂಪು ಡಬ್ಬಿದು ಕೆಂಪು ಟೋಪನ್ನು, ನೀಲಿ ಟೋಪನ್ನು, ಎರಡು ಸೇಮ್ ಡಬ್ಬಿದು ಟೋಪನ್ ಒಂದೇ ಇದೆ. ಇವೆಲ್ಲ ಹಾಕಿ ಈಗ ಮತ್ತೆ ಮೇಲೆ ಇಟ್ಬಿಡ್ಬೇಕು ನೋಡಿ.